ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಮಾರುತಿ ಸುಜುಕಿ ರಿಟ್ಜ್ ಗಾಡಿ ಸೇಲಿಗೆ ಬಂದಿದೆ. ಡೀಸೆಲ್ ಇಂಜಿನ್ ಗಾಡಿ ಇರುತ್ತೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದ್ರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇ ಏನಾದರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲಾಂದರೆ ಗಾಡಿ sale ಆದಮೇಲೆ sale ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಹಾಕೋದನ್ನ ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ವಿಡಿಯೋನ ಆದಷ್ಟು ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗೆ ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದ್ರು sale ಮಾಡ್ಕೊಬೇಕಂದ್ರೆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದ್ಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತೀಯಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಮತ್ತು ಫೇಸ್ಬುಕ್ಕಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿ ಆದಷ್ಟು ಬೇಗ sale ಆಗೋ ಥರ ಮಾಡ್ಕೊಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ.
ಇಲ್ಲ ಸರ್ ಅದು?
ಸರ್, ಅದು ರಿಟ್ಜ್ ಗಾಡಿ.
ಯಾವುದು, ರಿಟ್ಜಾ?
ಹೌದು.
ಓಕೆ, ರಿಟ್ಜಲ್ಲಿ ಯಾವುದು, ಪೆಟ್ರೋಲ ಏನು ಡೀಸೆಲ್ ಸರ್ ಅದು?
Diesel, diesel sir.
Diesel ಗಾಡಿನಾ?
ಹೌದು ಸರ್.
ಓಕೆ, ಯಾವುದು ಮಾಡಲ್ ಸರ್?
ಮಾಡೆಲ್ 2013 ಸರ್.
Okay, owner ಎಷ್ಟು ಚೆನ್ನಾಗಿದ್ದಾರೆ?
ಓನರ್ ಫೋರ್ತ್ ಆಗಿದೆ ಸರ್.
ಹಾಂ.
ನಾನು ಫಿಫ್ತ್ ಅಂತ ಕಾಣುತ್ತದು.
ಹಾಂ ಹಾಂ.
ಹಾಗೆ.
ಎಷ್ಟು ಓಡಿ ಸರ್ ಗಾಡಿ?
ಗಾಡಿ 1.45 ಓಡಿದೆ ಸರ್.
1,45,000.
ಹೌದು ಸರ್.
ಓಕೆ, ಈಗ ಡೀಸೆಲ್ ಅಂದರೆ ಎಷ್ಟು ಬರುತ್ತೆ ಸರ್ ಮೈಲೇಜ್ ಈ ಗಾಡಿ?
ಮೈಲೇಜ್ ಈಗ ಅದು ನನಗೆ 20 ಸಿಗತ್ತೆ ಸರ್.
ಹಾಂ ಹಾಂ.
19ರಿಂದ 20 ಸಿಗತ್ತೆ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವೆ ಸರ್?
ಹಾಂ ಹಾಂ, ರನ್ನಿಂಗ್ ಇದೆ ಸರ್, ಎಲ್ಲವೂ ರನ್ನಿಂಗ್ ಇದೆ.
ಓಕೆ, ಟೈರ್ ಹೆಂಗಿದಾವೆ?
ಸರ್, ಟೈರ್ ಎರಡು ಟೈರ್ ಹೊಸತು ಸರ್.
ಹ್ಞೂ.
ಇನ್ನೆರಡು ಟೈರ್ ಕೂಡ ಸಾಧಾರಣ ಒಂದು 90% ಇದೆ ಸರ್, ತೊಂದರೆ ಇಲ್ಲ.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ, ರೀಪೇಂಟ್ ಆಗಿದೆ sir?
Original original paint sir ಅದು.
ಏನಾದ್ರು ಟಿಂಕರ್ ಕೆಲಸ ಇದೆಯಾ ಸರ್?
ಏನಿಲ್ಲ ಸರ್, ಯಾವುದೂ ಇದಿಲ್ಲ ಸರ್, ಎಲ್ಲವೂ ಕ್ಲಿಯರ್ ಇದೆ, ಎಲ್ಲವೂ ಅಪ್ಡೇಟ್ ಇದೆ.
ಹ್ಞೂ ಹ್ಞೂ ಅದರ ಒಳಗಡೆ AC, power steering, power window, seat covers ಎಲ್ಲ ಹೋಗಿದಾವೆ?
ಹಾಂ, ಎಲ್ಲವೂ ಪವರ್ ವಿಂಡೋ, ಹಾಂ ಹೌದು ಸರ್, ನಾಲ್ಕು ಕೂಡ ಪವರ್ ವಿಂಡೋ ಕಡೆ, ಪವರ್ ವಿಂಡೋ ಸರ್.
ಹಾಂ, ಓಕೆ.
ಮತ್ತು ಎಲ್ಲವೂ ಕ್ಲಿಯರ್ ಇದೆ ಸರ್, ಡಾಕ್ಯುಮೆಂಟು ಕ್ಲಿಯರ್ ಇದೆ.
ಹ್ಞೂ
ಮತ್ತು ಇನ್ಸೂರೆನ್ಸ್ ಕೂಡ ಕ್ಲಿಯರ್ ಇದೆ.
ಹ್ಞೂ
ಇನ್ಸೂರೆನ್ಸ್ ಮಾರ್ಚ್ 30ರವರೆಗಿದೆ.
ಹ್ಞೂ ಹ್ಞೂ.
ಹಾಗೆ.
ಓಕೆ, ಅಂದರೆ ಈಗ ಏನು ತೊಗೊಂಡ್ರೆ ಆರಾಮಾಗಿ ಡೀಸೆಲ್ ಹಾಕ್ಸ್ಕೊಂಡು ಓಡಿಸ್ಕೊಂಬೋದು ಅಷ್ಟೇ?
ಹಾಂ, ಓಡಿಸ್ಬೋದು ಸರ್ ಅಷ್ಟೇ.
ಇಂಜಿನ್ ಬಗ್ಗೆ, ಬಾಡಿ ಬಗ್ಗೆ ಏನು ಸಮಸ್ಯೆ ಇಲ್ಲ?
ಯಾವುದೇನಿಲ್ಲ ಸರ್, ಏನು ಪ್ರಾಬ್ಲಮ್ ಇಲ್ಲ ಸರ್, ಕ್ಲಿಯರ್, ಎಲ್ಲವೂ ಕ್ಲಿಯರ್ ಇದೆ.
ಹ್ಞೂ ಹ್ಞೂ.
ಗಾಡಿ ಕೂಡ ಕಂಡೀಷನ್ ಕೂಡ ಚೆನ್ನಾಗಿದೆ ಸರ್.
ಓಕೆ, ಈಗ ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ಮ ಕಡೆದ ಒರಿಜಿನಲ್ಲು?
ಹಾಂ, ಒರಿಜಿನಲ್ ನಮ್ಮ ಹತ್ರ ಇದೆ ಸರ್.
ಓಕೆ, ಈಗ ಗಾಡಿ ಇರೋದೆಲ್ಲಿ ಸರ್ ಇದು?
ಗಾಡಿ ಇರೋದು ಈಗ arakalagudu ಸರ್ ಅದು.
ಅಂದರೆ hassan ಡಿಸ್ಟಿಕಾ?
Hassan ಡಿಸ್ಟಿಕ್, ಹೌದು.
Arakalagudu.
ಹೌದು, ವರ್ಕ್ ಮಾಡೋದು ಇಲ್ಲಿ ಸರ್, ಹಾಗಾಗಿ ಇಲ್ಲಿದೆ.
ಓಕೆ ಓಕೆ.
ಹಾಂ.
ಏನು ಹೇಳ್ತೀರಿ ಗಾಡಿ ರೇಟು?
ಗಾಡಿ ರೇಟ್ 3.40 ಹೇಳ್ತಿದ್ದೇನೆ ಸರ್.
ಹ್ಞೂ.
ಅಂದರೆ ಕಡಿಮೆ ಮಾಡ್ತೇನೆ ಸರ್, ಅಂದರೆ.
ಓಕೆ, 3,40,000 ಹೇಳ್ತೀರಾ, ಕಡಿಮೆ ಆಗುತ್ತೆ?
ಕಡಿಮೆ ಆಗುತ್ತೆ ಸರ್, ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ ನಂಬರ್ ಇದೆ ಹಾಕಿಲ್ಲ ಸರ್ ನಿಮ್ಮದು?
ಹಾಂ, ಇದೇ ಹಾಕಿದ್ದು ಸರ್.
ಸರಿ ಸರ್, ಓಕೆ.
ಆಯ್ತು ಸರ್, ಆಯ್ತು.